ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ನೋಡ್ರಿ, ಇವತ್ತ ಮ್ಯಾಚ್ ಮಾತ್ರ ಕಿಂಡಿ ಕಡಲ ಮ್ಯಾಚ್ ಆಗತ್ತ. ಯಾರ್ ಜೋಡಿ ಐತಪ್ಪ ಅಂತಂದ್ರ ಅದು ಲಕ್ನೋ LSG ಜೋಡಿ ಐತಿ. LSG ಜೋಡಿ ಅಂದ್ರ ಸ್ವಲ್ಪ ತಿಂಡಿ ಮ್ಯಾಚ್ ಅನ್ಬೇಕ್ ನಾವ್. ಯಾಕಪ್ಪ ಅಂತಂದ್ರ ನಾವು RCB Bengaluru ಬಿಟ್ಟು ಹೊರಗ್ ಹೋಗಿ ಏನ್ ಆಡಿವಲ್ಲ, ಅಂದ್ರ ಅವ್ರ ಟೀಮ್ನ್ಯಾಗ, ಅಂದ್ರ ಅವ್ರ ಊರಾಗ ಏನ ಹೋಗಿ ಆಡಿವಲ್ಲ, ಎಲ್ಲವೂ ಗೆದ್ದಿವಿ. ನಾವ್ನ ಇದು ಒಂದ್ ಅವ್ರದ್ರೊಳಗ ಐತಿ, ಅಂದ್ರ ಲಕ್ನೋದಾಗ ಐತಿ ಮ್ಯಾಚ್. ಏನ್ ಬೇಕಾದಾಗ್ಲಿ ಕಿಂಡಿ ಕಡಲಾಗ್ಲಿ ನಮ್ದು RCBನ ವಿನ್ ಆಗತ್ತ. ನೋಡ್ರಿ, ಲಕ್ನೋ ಜೋಡಿ ನಮ್ದು ಈ ಸಲ ಒಂದ ಮ್ಯಾಚ್ ಐತಿ. ಲಾಸ್ಟ್ ಮ್ಯಾಚ್ ನಾವು ಚೆನ್ನೈಗೆ ಹೊಡೆದು ಸೋಲ್ಸಿವಿ, 2 ರನ್ಲಿಂದ ಗೆದ್ದೀವಿ. ಲಾಸ್ಟ್ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಅದ್ರ ಸಂಬಂಧ ಈಗ ಅದ್ರ ಬಗ್ಗೆ ಒಂದ್ 2 ಲೈನ್ ಹೇಳ್ಬಿಡ್ತೀನಿ ಕೇಳ್ರಿ. ಚೆನ್ನೈ ಅಂಕರ ಸೋತು ಸೋಣ್ಣಾಗಿ ಸೀದಾ ಮನಿಗ್ ಹೋಗ್ಬಿಟ್ಟೈತಿ. ನಮ್ದು RCB ಏನೈತ್ಲ ಗೆದ್ದ್ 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 ಪಾಯಿಂಟ್ಸ್ ಟೇಬಲ್ ಮ್ಯಾಲೆ ಐತಿ. ನೋಡ್ರಿ, ಇವತ್ತಿನ ಮ್ಯಾಚ್ ಏನೈತ್ಲ ಬಾಳ ಇಂಪಾರ್ಟೆಂಟ್ ಮ್ಯಾಚ್ ನಮ್ಮ RCBಗೆ. ಇದು ಗೆಲ್ಲಬೇಕು, ಸೀದಾ ಪಾಯಿಂಟ್ಸ್ ಟೇಬಲ್ ನಂಬರ್ 1 ಆಗಿ ಕುಂದಿರ್ಬೇಕು. ನಮಗ ಎದಕ್ ಒಂದ್ ನಂಬರ್ 1 ಆಗ್ಬೇಕಪ್ಪ ಅಂದ್ರ 1ನೇ ಪ್ಲೇಸ್ಗೆ ಅಥವಾ 2ನೇ ಪ್ಲೇಸ್ಗೆ ಕುಂತಪ್ಪ ಅಂದ್ರ ನಮ್ದು RCBಗೆ ಒಂದ್ ಚಾನ್ಸ್ ಸಿಗುತ್ತ. ಸೋದ್ರೇನು ಗೆದ್ರೇನು ಒಂದ್ ಚಾನ್ಸ್. ಸೆಮಿಫೈನಲ್ 1 ಆಡ್ತಾ, ಗೆದ್ರ ಸೀದಾ ಫೈನಲ್, ಗೆದ್ರ ಅಲ್ಲಿ ಕಪ್ ಮನಿ ಹೋಗ್ಯದ. ಒಂದ್ ವೇಳೆ ಸೋತಪ್ಪ ಅಂದ್ರ 3-4ನೇ ಸ್ಥಾನಕ್ಕೆ ಯಾರು ಆಡ ಅವ್ರ ಜೋಡಿ ಒಂದ್ ಮ್ಯಾಚ್ ಸಿಗುತ್ತ, ಸೋತ್ರ ಒಂದ್ ಚಾನ್ಸ್ ಸಿಗುತ್ತ. ಅದ್ರ ಸಂಬಂಧ ನಾವ್ ಆಡ್ತೀವಿ. ನಾವು ಲಾಸ್ಟ್ ಟೈಮ್ ಗತರ ಚೆನ್ನೈನ ಹೆಂಗ್ ಸೋಲಿಸಿದ್ವಿ ಹಂಗ ಈ ಸಲ ಸೋಲಿಸಿ ಮನಿಗ್ ಕಳಿಸ್ಬಿಟ್ಟಿವಿ. ಇನ್ನು ಚೆನ್ನೈ ಮನಿಗ್ ಹೋಗೈತಿ, ಆಮೇಲೆ SRH ಮನಿಗ್ ಹೋಗೈತಿ, ಆಮೇಲೆ ಇನ್ನೊಂದ ರಾಜಸ್ಥಾನ್ ಅದನ್ನು ಮನಿಗ್ ಹೋಗ್ಬಿಟ್ಟೈತಿ. ನಮ್ಗೇನ್ ಟೆನ್ಷನ್ ಇಲ್ಲ ಈಗ. ಆಲ್ಮೋಸ್ಟ್ KKR ದವರು ಹೊರಗ್ ಹೋಗ್ಯಾರ. ಇನ್ನು ಟಾಪ್ 4 ನನ್ಗ ಅನ್ಸೋ ಪ್ರಕಾರ ಒಂದ್ RCB ಇದ್ದೇ ಇರ್ತದ, ಯಾಕಂದ್ರೆ ಕಪ್ ಗೆಲ್ಲಬೇಕು ಈ ಸಲ, ಅದಕ್ಕೆ ಇದ್ದೇ ಇರ್ತ. ಇನ್ನ ಒಂದ್ ಮುಂಬೈ ಇರುತ್ತ, ಇನ್ನ ಒಂದ್ ಗುಜರಾತ್ ಇರುತ್ತೆ, ಇನ್ನೊಂದ್ ಪಂಜಾಬ್ ಇರುತ್ತೆ. ನಮಗ್ ನೋಡ್ರಿ ಫೈನಲ್ ಮ್ಯಾಚ್ ಬೇಕಾಗಿದ್ದು RCB ಮತ್ತು ಪಂಜಾಬ್. ಪಂಜಾಬರ ಗೆಲ್ಲಿ ಒಂದು, ನಮ್ದು RCB ಗೆಲ್ಲಿ ಒಂದು. ಕಪ್ ಹೊಡಿಲಾರ ಟೀಮ್ ಹೊಡಿಬೇಕು ನಮಗ, ಅಂದ್ರ ನಮಗ್ ಚಲೋ ಅನ್ಸುತ್ತ IPL. ನೋಡ್ರಿ, ಅದಕ್ಕ ಇನ್ನ ಬಾಳ್ ಟೈಮ್ ಐತಿ, ಅದ ಹೋಗ್ಲಿ ಬಿಡ್ರಿ. ನಮ್ದು ನೋಡ್ರಿ ಇವತ್ತಿನ ಮ್ಯಾಚ್ ಮಾತ್ರ LSG ಜೋಡಿ ಐತಿ. LSG ದವರು ನಾವ್ನ ಕಂಟಿನ್ಯೂ ಸೋತ್ಕೋತ ಬಂದಾರ. ನಮ್ದು RCB ನಾವು ಕಂಟಿನ್ಯೂ ಗೆದ್ಕೋತ ಬಂದೀವಿ ನಾವು. ಈ ಸೀಸನ್ದಾಗ ಯಾರು ಮಾಡ್ಲಾರ ಸಾಧನೆ ನಾವು ಮಾಡಿಬಿಟ್ಟಿವಿ. ಯಾಕಂದ್ರ ಅಪೋಸಿಟ್ ಹೋಗಿ ಅವ್ರ ಜಾಗದಾಗ ಗೆದ್ದರ್ದು ಇಷ್ಟನೇ ಅಲ್ಲ ಯಾರು ಈ ಸೀಸನ್ದಾಗ. ನಾವು ಅಷ್ಟಕ್ಕಷ್ಟು ಗೆದ್ಬಿಟ್ಟಿವಿ, ಒಂದಲ್ಲ ಎರಡಲ್ಲ, ನಾವು ಅಷ್ಟಕ್ಕಷ್ಟು ಗೆದ್ಬಿಟ್ಟಿವಿ ನಾವು. ಅಂತದ್ ನಮ್ದು RCB ಐತಿ. ನೋಡ್ರಿ, ಇವತ್ತಿನ ಮ್ಯಾಚ್ ಏನೈತ್ಲ ಲಕ್ನೋ ಜೋಡಿ ಐತಿ. ನೋಡ್ರಿ, ಅವ್ರದ್ರೊಳಗು ಚಲೋ ಚಲೋ ಬಾಲರ್, ಚಲೋ ಚಲೋ ಬ್ಯಾಟ್ಸ್ಮನ್ ಅದಾರ. LSG ಒಳಗ ಸ್ಟಾರ್ಟಿಂಗ್ ಓಪನಿಂಗ್ ಸ್ವಲ್ಪ ಚಲೋ ಆಡ್ತಾರ. ಮಿಚೆಲ್ ಮಾರ್ಷ್ ಆಮೇಲೆ ಮಾರ್ಕ್ರಮ್ ಚಲೋ ಬ್ಯಾಟಿಂಗ್ ಐತಿ ಅವ್ರದ್ದು. ಒನ್ ಡೌನ್ ಏನು ಹೋತಪ್ಪ ಅಂತಂದ್ರ ಬರ್ತಾ ನೋಡ್ರಿ ನಿಕೋಲಸ್ ಪೂರನ್. ಅವನೊಬ್ಬವನ್ ವಿಕೆಟ್ ಕಿತ್ತಿದ ನಮ್ ಮ್ಯಾಚ್ ಪೂರ ನಮ್ದ.
ಯಾಕೆ ಮ್ಯಾಚ್ ನಮ್ಮದಂತೀನಂದ್ರ ಇವ್ನು ಉಳ್ಕಿದಾರ ಯಾರು ಆಡಂಗಿಲ್ರಿ ಅವ್ರೊಳಗ. ಎಲ್ಲರೂ ಟಸ್ ಪಟಾಕಿ ಆಗಿದೆ ಈ ಸೀಸನ್ ಮಾತ್ರ. 27 ಕೋಟಿಗೆ ಹೋಗ್ಯಾನ ಯಾರು? ರಿಷಬ್ ಪಂತ್. ಅವನು ಒಂದ್ ಮ್ಯಾಚ್ ಸೆಂಚುರಿ ಹೊಡೆದಿಲ್ಲ, ಒಂದ್ ಮ್ಯಾಚ್ ಹಾಫ್ ಸೆಂಚುರಿ ಹೊಡೆದಿಲ್ಲ. ಒಂದ ಮ್ಯಾಚ್ ಏನ್ ಹೊಡೆದಾನ ಹಾಫ್ ಸೆಂಚುರಿ ಅಷ್ಟ. ಅದು ಬಿಟ್ರೆ ಮತ್ತೆ ಯಾವ್ದು ಹೇಳ್ಕೊಳ್ಳೋಂತ ಇನ್ನಿಂಗ್ಸ ಬಂದಿಲ್ಲ ಅವನಿದ್ದ. ನೋಡ್ರಿ, ನಮ್ಮದ RCB ಏನೈತ್ಲ, ಕಂಟಿನ್ಯೂ ಗೆಲ್ಕೋತ ಬಂದೈತಿ. ಅವ್ರದ್ರೊಳಗ ಬಾಲಿಂಗ್ ಒಂದ್ ಸ್ವಲ್ಪ ಸ್ಟ್ರಾಂಗ್ ಐತ್ರಿ. ಯಾಕಂದ್ರ ರವಿ ಬಿಷ್ಣೋಯ್ ಒಬ್ಬ ಬರ್ತಾನ, ಆಮೇಲೆ ಇನ್ನೊಂದ್ ಎರಡ್ ಮೂರ್ ಬಾಲರ್ ಅದಾರ್ರಿ, ಅವರು ಚಲೋ ಚಲೋ ಬಾಲ್ ಒಗಿತಾರ. ಒಗಿಲಿ ಅವ್ರ ಹಂಗ ಆಡ್ಲಿ. ಅವ್ನ ನಮ್ದ್ರದಾಗ ಚಲೋ ಚಲೋ ಬಾಲಿಂಗ್, ಚಲೋ ಚಲೋ ಬ್ಯಾಟಿಂಗ್ ಎಲ್ಲಾ ಆಡಾಕ್ ಕುಂತಾರ ಈಗ. ನೋಡ್ರಿ, ನಮ್ಮ RCB ಬಗ್ಗೆ ಏನ್ ಹೇಳಾಕನಂಗಿಲ್ಲ. ನಮ್ಮ ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡಾಕ್ ಕುಂತಾರ, ಕಿಂಡಿ ಕಡಲ್ಲ ಬಾಲಿಂಗ್ ಆಡಾಕ್ ಕುಂತಾರ. ನೋಡ್ರಿ, ನಮಗ್ ಒಂದ್ ಸ್ವಲ್ಪ ಫ್ಲಿಪ್ ಸಾಲ್ಟ್ ಬಂದ್ರ ಚಲೋ ಆಕಿತ್ತ. ಬಟ್ ಆ ಸ್ಥಾನ ತುಂಬಿದವನು ಜೋಕೋ ಬೆತ್ತಲ್ಲ ಅಂತ ಬ್ಯಾಟಿಂಗ್ ರೀ ಅವನು. ಚೆನ್ನೈದ್ರಿ ನೀರ್ ನೀರ್ ಕುಡಿಸಿದಂಗ ಆಡಿದವ ಬ್ಯಾಟಿಂಗ್. ಸಣ್ಣ ಹುಡುಗ ಅಂತಂದ ಅವ್ರು ಸ್ಲೋ ಹಾಕಿರ್ ಬಿಡ್ತಾನ ಅವ. ಅವ್ನ ಪವರ್ ಪ್ಲೇದಾಗ ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡಿ ಹಾಫ್ ಸೆಂಚುರಿ ಹೊಡೆದನ್ರಿ. ನಮ್ಮ RCB ಬಂದು ಹುಲಿಗಳೆಲ್ಲ, ಸಣ್ಣ ಸಣ್ಣ ಹುಲಿಗಳೆಲ್ಲ ಹಾಫ್ ಸೆಂಚುರಿ ಹೊಡ್ಲಕತ್ತಾವ. ಇನ್ನು ಕಿಂಗ್ ಕೊಹ್ಲಿ ಮಾತ್ರ ಫುಲ್ ಫಾರ್ಮ್ದಾಗ ಐತಿ ಹುಲಿ. ಅವನವನ ಈ ಸತಿ ಸೆಂಚುರಿನ ಹೊಡಿತದ. ಚೇಜಿಂಗ್ ಏನಾರ ಬಂತ ಅಂತ ತಿಳ್ಕೊರಿ, ಅವನವನ ಮ್ಯಾಚ್ ನಿಂತ ಕಡ್ಯಾಕ ಮಾಡ್ಕೊಂಡ್ ಹೋಗುತ್ತದ. ಇನ್ನು ಹುಲಿ ಫುಲ್ ಆರ್ಭಟ ಐತಿ, ಫುಲ್ ಫಾರ್ಮ್ದಾಗ ಐತಿ. ಈ ಸಲ ಕಪ್ ನಮ್ದ ಐತಿ. ನೋಡ್ರಿ, ಒಂದ್ ಚೇಂಜಸ್ ಆಗೈತಿ ನಿನ್ನೆ ಮಾಡ್ಯಾರದು. ನಮ್ಮ ಕನ್ನಡಿಗ ದೇವದತ್ ಪಡಿಕ್ಕಲ್ಲಿಗೆ ಒಂದ್ ಸ್ವಲ್ಪ ಕೈ ಇಂಜುರಿ ಏನ್ ಆಗೈತಿ. ಅದ್ರ ಸಂಬಂಧ ಇನ್ನೊಬ್ಬ ಕನ್ನಡಿಗ ಬಂದನ, ಮಯಾಂಕ್ ಅಗರ್ವಾಲ್. ಅವ್ನ್ 2012ರ ನಮ್ಮ RCB ಪರ ಆಡಿದ ಹುಲಿ ಅದ. ನಮ್ಮ ಕರ್ನಾಟಕದ ಹುಲಿ ನಮ್ ಬೆಂಗಳೂರಾಗ ಇರ್ಬೇಕಂತಂದ್ರ ನಮ್ದು ಆಸೆ ಇರುತ್ತ. ಬಟ್ ಅದು ಈಗ ಈಡೇರಿಕೆ ಆಗೈತಿ. ಯಾಕಪ್ಪ ಅಂತಂದ್ರ ಮಯಾಂಕ್ ಅಗರ್ವಾಲ್ ನಮ್ಮ RCB ಟೀಮಿಗೆ ಜಾಯಿನ್ ಆಗ್ಯಾನ. ಅವ್ನ ಆಡಿಸ್ತಾರ ಬಿಡ್ತಾರ ಸೆಕೆಂಡರಿ. ನಮ್ ಕರ್ನಾಟಕ ಟೀಮ್ ಒಳಗ್ ಕರ್ನಾಟಕದಾಗ ಇರ್ಬೇಕ ಅವ್ನ. ಹಂಗಂದ್ರ ಮಸ್ತ್ ನೋಡಾಕ ಇಂಟ್ರೆಸ್ಟ್ ಇರುತ್ತ ಮ್ಯಾಚ್. ಇನ್ನು ನೋಡ್ರಿ, ಜಿತೇಶ್ ಶರ್ಮಾ, ಆ ಶರ್ಮಾ ಸಾಹೇಬ್ರ ಏನ್ ಹೇಳಕ್ ಹೋಗ್ಬೇಡ್ರಿ ನೀವು. ಅಲ್ಲಿ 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 ಕೀಪಿಂಗ್ ಮಾಡ್ಕೊಂತ ಅವ್ನು DRS ತಗೊಂತ ನಮ್ಮ RCB full support ಮಾಡಕತ್ತಾರ. ಬ್ಯಾಟಿಂಗ್ ದಾಗ ಕಾಂಟ್ರಿಬ್ಯೂಷನ್ ಬಾಳ ಐತಿ. ನೋಡ್ರಿ, ಟಿಮ್ ಡೇವಿಡ್ ನಮ್ಮನ್ನ ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡ್ತಾನವ. ಅವನು ಶಫರ್ಡ್, ಅವನು ಖಲೀಲ್ ಅಹ್ಮದ್ ಯಾ ನಮನಿ ಹೊಡೆದಿದ್ದವ ಚೆನ್ನೈ ಜೋಡಿ. ನಾವು ಒಂದ್ ಓವರಿ 33 ರನ್ ಹೊಡೆದಾನ. ಶಫರ್ಡನ್ ಅಂತ ದೆವ್ ದೆವ್ ಅದ ಬ್ಯಾಟ್ಸ್ಮನ್. ಎಲ್ಲಾ ಟೀಮ್ನ್ಯಾಗ ಲಾಸ್ಟಿಗೆ ಫಿನಿಶರ್ ಇಟ್ಕೊಂಡ್ರು ನಾವು. ನಮ್ಮ RCB ದವ್ರ ರಾಕ್ಷಸನ ಇಟ್ಕೊಂಡ್ರ, ರಾಕ್ಷಸನ ಅಂತ ಬ್ಯಾಟಿಂಗ್ ಆಡ್ತಾನ್ರಿ ಅವ. ನೋಡ್ರಿ, ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡ್ತಾನವ. ಒಟ್ಟ ಯಾರ ಬಾಲ ಕೇಳಲ್ಲ, ನುಚ್ಚು ನೂರು. ಲಾಸ್ಟ್ 15 ಓವರ್ ತನ ನೀವ ಆಡ್ರಿ. ವಿರಾಟ್ ಕೊಹ್ಲಿ ಅಲ್ಲಿ ಯಾರು ಬೇಕಾದ್ರ ಅಲ್ಲಿ. 15 ಓವರ್ ಆಗಿಂದ 5 ಓವರ್ ಏನೈತಲ್ಲ, ಟಿಮ್ ಡೇವಿಡ್ ಶಫರ್ಡ್ ಬಿಟ್ರ ಅಂದ್ರ 5 ಓವರ್ನ್ಯಾಗ 100 ರನ್ ಹೊಡಿತಾರ ಅವ್ರು. ಅಂತ ಕೆಪಾಸಿಟಿ ಐತಿ ಅವ್ರಿಗೆ. ಅಂತವ್ರು ನಮ್ಮ RCB ಬಂದಾರ ಅನ್ನೋದು ನಮಗ್ ಬಾಳ ಖುಷಿ ಐತಿ. RCB ಅಭಿಮಾನಿಗಳಿಗೆ ಫುಲ್ ಖುಷಿ ಅಂದ್ರ ಫುಲ್ ಖುಷಿ. ಅಂತಿಂತ ವೆಸ್ಟ್ ಇಂಡೀಸ್ ಬ್ಯಾಟ್ಸ್ಮನ್ ಎಲ್ಲ ನಮ್ಮ RCB ಆಡಕತ್ತಾವ ಅಂದ್ರ ಮತ್ತೇನ ನೋಡಾಕ ನಾವು ಸಿಕ್ಸ್ ಬರೇ ಸ್ಟೇಡಿಯಂ ಹೊರಗ್ ನೋಡ್ಬೇಕು ನಾವು. ನಮ್ ಬೆಂಗಳೂರಾಗ ಏನ್ರ ಆಗಿತ್ತಂದ್ರ ನಾವು ಸ್ಟೇಡಿಯಂ ಹೊರಗ್ ನೋಡ್ತಿದ್ವಿ ನಾವು. ಆ ನಮನಿ ಬ್ಯಾಟಿಂಗ್ ಆಡ್ತಾರ ಅವ್ರು. ಇನ್ನು ನೋಡ್ರಿ, ಬಾಲಿಂಗ್ ಒಳಗ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಬೆಂಕಿ ಬೆಂಕಿ ಬಾಲಿಂಗ್ ಹಾಕಾರದಾರ, ಬೆಂಕಿ ಬೆಂಕಿ ಬಾಲಿಂಗ್ ಹಾಕ ಕುಂತಾರ. ಭುವನೇಶ್ವರ್ ಕುಮಾರ್ ಒಂದ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಹಾಕಾನ, ಅವ್ನ ನಂತರ ವಿಕೆಟ್ ತೆಗಿತಾನವ. ಕೃಣಾಲ್ ಪಾಂಡ್ಯ ಅವ್ನ ಚಲೋ ವಿಕೆಟ್ ತೆಗಿತಾನ. ಸುಯಶ್ ಶರ್ಮಾನು ಮಸ್ತ್ ಬಾಲಿಂಗ್ ಹಾಕ ಕುಂತಾನ ನೋಡ್ರಿ. ಇನ್ನು ಮುಂದ್ ಒಂದು ಹೊಸದ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಬ್ಯಾಲಿಂಗ್ ಲೈನ್ ಅಪ್ ಒಳಗ್ ಒಟ್ಟ ಚೇಂಜ್ ಮಾಡಬಾರ್ದು ಇವ್ರಿಗೆ. ಕಂಟಿನ್ಯೂ ಮಾಡ್ಲಿ. ಅದ್ರಾಗ ಲುಂಗಿ ಏನ್ ಗಿಡಿನ ಹಾಕೊಂಡಿದ್ರು ಲಾಸ್ಟ್ ಮ್ಯಾಚ್, ಅದು ಹುಲಿ ಚಲೋ ಆಕೈತಿ. ಒಂದ್ ಕ್ಯಾಚ್ ಏನ್ ಬಿಟ್ರು, ಆದ್ರೂ ಚಲೋ ಆಕೈತಿ, ಹುಲಿ ಬೆಸ್ಟ್ ಆಕೈತಿ. ಮೂರ್ ವಿಕೆಟ್ ಏನ್ ತೆಗ್ದೈತ್ ಅದು. ನೋಡ್ರಿ, ನಮ್ದು ಯಶ್ ದಯಾಳ್ ಬಗ್ಗೆ ಏನ್ ಹೇಳ್ಬೇಕು ಒಂದು ಗೊತ್ತಾಗಲ್ಲ. ಯಾಕಂದ್ರ ಲಾಸ್ಟ್ ಓವರ್ ಒಳಗ ನಮ್ಮನ ಲಾಸ್ಟ್ ವರ್ಷನ ಅರ್ಧ ಸೇಮ್ ಸಿಚುವೇಶನ್ ಆಗತ್ತ. ಲಾಸ್ಟ್ ಟೈಮ್ ನೋಡ್ರಿ, ಒಂದ್ ಓವರಿಗೆ ನಮ್ದು RCB play off ಹೋಗ್ಬೇಕಾಗಿತ್ತಂದ್ರ ಲಾಸ್ಟ್ ಓವರ್ನಾಗ ಮ್ಯಾಚ್ ಇತ್ತ. ಈಗನು ಲಾಸ್ಟ್ ಓವರ್ನಾಗ ಮ್ಯಾಚ್ ಇತ್ತ. ಅವನು ಕಿಂಡಿ ಕಡಲ್ಲ ಬಾಲಿಂಗ್ ಹಾಕಿ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ಹೆಸರು ತಗೊಂಡು ಅವನು ಕಿಂಡಿ ಕಡಲ್ಲ ಬಾಲಿಂಗ್ ಹಾಕ್ಯಾನ ಅವನು. ಏನ್ ಮಾಡ್ಬೇಕ್ರಿ ಅವನು? ಇಂಥ ಟೈಮ್ ಒಳಗ ಯಾರು ಸಿಕ್ಸ್ ಪಕ್ಸ್ ಹೊಡ್ಸೋ, ನೋ ಬಾಲ್ ಸಿಕ್ಸ್ ಹೊಡ್ಸೋ. ನಾನು ನೋ ಬಾಲ್ ಸಿಕ್ಸ್ ಹೊಡ್ಸಂದ್ರು ನೆಕ್ಸ್ಟ್ ಮೂರ್ ಬಾಲಿಗೆ 6 ರನ್ ಬೇಕಾಯ್ತು. ಸಿಂಗಲ್ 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 ತೆಗದ RCB ಗೆಲ್ಸ್ಯಾನ. ಅದ ಜಡೇಜಾ ಇದ್ರೂ ಹೊಡ್ಯೋದಾಗಿಲ್ಲ. ನಾವು ಏನ್ ಬೇಕಾದಾಗ್ಲಿ, ನಮಗ್ ಕಿಂಡಿ ಕಡಲ್ಲ ಬಾಲಿಂಗ್ ಆಗೈತಿ. ಇನ್ನು ಜೋಶ್ ಸ್ವಲ್ಪ ಬಂದ್ರಪ್ಪ ಅಂದ್ರ ಬಹಳ ಹೆಲ್ಪ್ ಆಗತ್ತ. ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ಅವ್ರನ್ನು ಕರಿತೀವಿ, ಅವ್ನು ಯಶ್ ದಯಾಳನ್ನು ಕರಿತೀವಿ. ಇಬ್ರು ಬಂದ್ರ ಅಂದ್ರ ಕಾಂಟ್ರಿಬ್ಯೂಷನ್ ಬಾಳ ಆಗತ್ತ ನೋಡ್ರಿ. ಅವ್ರದ್ರೊಳಗೆ ಎಂತಿಂತ ಬಾಲರ್ ಇದ್ರು ನಮ್ದು ಬ್ಯಾಟ್ಸ್ಮನ್ಗಳು ಕಿಂಡಿ ಕಡಲ್ ಅದಾರ. ಮ್ಯಾಚ್ ಗೆಲ್ತೀವಿ. ನೋಡ್, ಲಕ್ನೋದಾಗ ಎಲ್ಲಾ ಹೋಗಿ ಅವ್ರವ್ರ ಊರೊಳಗ ಹೊಡೆದ್ ಬಂದೀವಿ. ಇದೊಂದ್ ಮ್ಯಾಚ್ ಗೆಲ್ತೀವಿ. ಇನ್ನೇನಿದ್ರು ಒಂದ ಪಾಯಿಂಟ್ಸ್ ಟೇಬಲ್ ನಮ್ದ, ಕಪ್ಪು ನಮ್ದ. ಜೈ RCB.